stay in school. Ah, so, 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 yearly they once overnight. they stay, oh. every, in class. every class. So, their parents, they do cooking okay. and all. They will stay in the school. Yeah. yeah. They stay like, four so, one and class. And they finish the morning class. So, side by night, they will stay. Mm -hmm. ఇంగ్లీష్ ఇంగ్లీష్ ఆస్పెక్ట్ ఏదో ఇంగ్లీష్ ఆర్టికల్ ఫేస్ బైలింగ్ ఇస్ బైలింగ్ బైలింగ్ ఇస్ ప్రతి దేగల ప్రతి దేగల ప్రతి దేగల నాట్ మిస్ ఈవెన్ ఎ మంత్ లాస్ట్ 6 7 ఇయర్స్ సర్ ఎక్సెప్ట్ ఫర్ కోవిడ్ ఇయర్స్ ఓకే ఈవెన్ ఇన్ కోవిడ్ ఇయర్స్ నాట్ ఎక్సెప్ట్ ఫర్ ద కోవిడ్ ఇయర్స్ అండ్ ది ఇంగ్లీష్ వి ఎంటర్టైన్ ఓన్లీ ద ఒరిజినల్ ఆర్టికల్స్ నాట్ కలెక్షన్స్

ಈಜುಬಾಯ್ ಅದೇಕ ಅವರು ಬರೆದಿರೋ ದಿವಾ ಸ್ವಪ್ನ ಇಂಗ್ಲಿಷ್ ಪುಸ್ತಕದಿಂದ ಒಂದೆರಡು ಪ್ಯಾರಾಗ್ನ ಹೇಳ್ತಾರೆ ಓದ್ತಾರೆ ದಯವಿಟ್ಟು ಎಲ್ಲರೂ ಕೇಳಿಸ್ಕೋಬೇಕು What it needs is a person determined to change. The world be physically and socially it is different from what it was. You have changed it. One must have enthusiasm, self-confidence and unceasing dedication to the cause. Experiments do not succeed merely because of one disease. That is the main excuse one resource to when one doesn't want to work. The main thing is the intuitions to know it and it comes from the year, yearning of one's soul for a cause. Mr. Champakla, nobody is more concerned about the result than the one who has undertaken the experiment. You see better results for that particular event. Yes. ಇವತ್ತಿನ ಟೀಮ್ ಏನಿದೆ ನೀರು ಅದು ಹೇಗ್ ಬಂತು ಹೇಗಿಲ್ಲ ಆಯ್ತು ಅದ್ರ ಬಗ್ಗೆ ಒಂದು ಲೇಖನ ಬರ್ತಿದ್ದೆ ನಾನು ಅದನ್ನ ನಿಮ್ ಜೊತೆ ಹಂಚ್ಕೊಂತಾರೆ ನಾವು ಹೊರೆ ಹಂಚಿಕೊಂಡದ್ದು ಅವರಿಗೆ ಹೊರೆ ಅಲ್ಲ ಅರಿವು ಶಾಲೆಯಲ್ಲಿ ಒಂದು ಪರಿಕಲ್ಪನೆ ಇಟ್ಟುಕೊಂಡು ಅದರ ಸುತ್ತ ಪಠ್ಯ ಸಹ ಪಠ್ಯ ಕಲಿಸುವ ಕಲಿಯುವ ಪ್ರಯತ್ನ ಮಾಡುತ್ತೇವೆ ಅದಕ್ಕಾಗಿ ಮೊದಲಿಗೆ ಒಂದು ಪರಿಕಲ್ಪನೆ ಆಯ್ಕೆ ಮಾಡಿಕೊಳ್ಳುತ್ತೇವೆ ಉದಾಹರಣೆಗೆ ನೀರು ಬಣ್ಣ ಸಮಯ ಆಹಾರ ಹಣ ಇತ್ಯಾದಿ ಇತಿಹಾಸ ವಿಜ್ಞಾನ ಗಣಿತ ಪರಿಸರ ಅಧ್ಯಯನ ಭಾಷೆ ಕನ್ನಡ ಇಂಗ್ಲಿಷ್ ಅಥವಾ ಹಿಂದಿ ಅಂತಹ ಪಠ್ಯ ವಿಷಯಗಳು ಹಾಗೂ ಭೇಟಿ ಪ್ರವಾಸದಂತಹ ಚಟುವಟಿಕೆಗಳನ್ನು ಕೈಗೊಂಡು ಪರಿಕಲ್ಪನೆಯ ಕಲಿಕೆ ಆಸಕ್ತಿದಾಯಕವಾಗಿರುವಂತೆ ಯೋಜನೆ ರೂಪಿಸುತ್ತೇವೆ ಪರಿಕಲ್ಪನೆಗೆ ಸಂಬಂಧಿಸಿದಂತೆ ಹಾಡು ನಾಟಕ ರೂಪಕ ಗಂಧೆಗಳನ್ನು ಕಲಿಸಲಾಗುತ್ತದೆ ಸುಮಾರು ಮೂರು ತಿಂಗಳ ಕಾಲ ಇಂತಹ ಚಟುವಟಿಕೆಗಳು ನಡೆಯುತ್ತವೆ ಮತ್ತು ಅವುಗಳನ್ನು ವ್ಯವಸ್ಥಿತವಾಗಿ ದಾಖಲು ಮಾಡುವ ಕೌಶಲ್ಯವನ್ನು ವಿದ್ಯಾರ್ಥಿಗಳಿಗೆ ಕಲಿಸಲಾಗುತ್ತದೆ ಹಲವು ವರ್ಷಗಳಿಂದ ನಡೆದು ಬರುತ್ತಿರುವ ಈ ರೀತಿಯ ಕಲಿಕಾ ಪ್ರಕ್ರಿಯೆಗೆ ವಿದ್ಯಾರ್ಥಿಗಳಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ ಕಲಿತಾ ಪರಿಕಲ್ಪನೆಗಳಿಗೆ ಸಂಬಂಧಿಸಿದಂತೆ ಪೋಷಕರು ಮತ್ತು ಸಾರ್ವಜನಿಕರೊಡನೆ ಮಕ್ಕಳು ಅನುಭವ ಹಂಚಿಕೆ ಮಾಡಿಕೊಡುತ್ತಾರೆ ಅನುಭವ ಹಂಚಿಕೆ ಹೆಸರಿನಲ್ಲಿ ನಾವು ಮಕ್ಕಳಿಗೆ ಒತ್ತಡ ಉಂಟು ಮಾಡುತ್ತಿದ್ದೇವೆಯಾ ಕಳಿಗೆಗಿಂತ ಪ್ರದರ್ಶಕ್ಕೆ ಪ್ರಾಮುಖ್ಯತೆ ನೀಡುತ್ತಿದ್ದೇವಾ ನಾಲ್ಕು ಐದು ಗಂಟೆಗಳ ಅವಧಿಯ ಅನುಭವ ಹಂಚಿಕೆ ಮಕ್ಕಳಿಗೆ ಸಂತಸಕ್ಕಿಂತ ಆಯಾಸವನ್ನು ಉಂಟು ಮಾಡುತ್ತಿದೆಯಾ ಮುಂತಾದ ಆತ್ಮಾವಲೋಕನದ ಪ್ರಶ್ನೆಗಳು ಈ ನಡುವೆ ನಮ್ಮನ್ನು ಕಾಡತೊಡಗಿದ್ದವು ಆಗ ಮಕ್ಕಳ ಮುಂದೆಯೇ ಈ ಪ್ರಶ್ನೆಗಳನ್ನು ಇಟ್ಟೆವು ಆದರೆ ಮಕ್ಕಳಿಂದ ಬಂದ ಉತ್ತರ ನಮ್ಮ ಅಭಿಪ್ರಾಯಕ್ಕಿಂತ ವಿಭಿನ್ನವಾಗಿತ್ತು ಅನುಭವ ಹಂಚಿಕೆಗೊಳ್ಳುವುದು ನಮಗೆ ಸಂತಸದ ಚಟುವಟಿಕೆ ಆ ದಿನ ಸ್ವಲ್ಪ ಆಯಾಸವಾಗುತ್ತದೆ ನಿಜ ಆದರೆ ಅದಕ್ಕಿಂತ ಹೆಚ್ಚಿನ ಖುಷಿಯೂ ಆಗುತ್ತದೆ ಹಾಗಾಗಿ ಅನುಭವ ಹಂಚಿಕೆ ಕಾರ್ಯಕ್ರಮ ಇರಲಿ ಎಂದರು ಕಲಿತ ವಿಷಯಗಳನ್ನು ಹಂಚಿಕೊಳ್ಳುವುದು ಸಂತಸದ ಪ್ರಕ್ರಿಯೆ ಎಂಬ ಅರಿವು ಮೂಡಿಸಿದರು ಇದು ಶಿವ Thought that he was just like many others of his kind and would run away at the first opportunity when put to test. So I gave him permission. I had no faith in him, but I must admit that he has achieved success in his experiment. He has changed my ideas. I am convinced in my heart of hearts that we must put an end to the odd routines in primary education. Teachers and officers like me. ಮೆರಿಟರ್ ಮತ್ತು ಆಟೋಮೋಟಿವ್ ಆರ್ಸೆಸ್ನ ಎಲ್ಲ ಅಧಿಕಾರಿಗಳಿಗೂ ಅರಿವು ಬಹಳ ಪರವಾಗಿ ಧನ್ಯವಾದಗಳ ಹೇಳ್ತೇನೆ